ಊರನ ಗೆಳತಿ ಬಾಳ. ಜಾತ್ರೆಗ ಹೋಗಿದ್ಯಾ ಇದ್ದ ಸಾಯಕ.
ಹೌದು. ನನ್ನ ಜೀವದ ಗೆಳೆಯಾರು ಇದ್ರ ಕಾಯಕ.
ಹೋಗದು ಹೊಕ್ಕಿದಿ ಗೆಳತಿ ನನ್ನ ಬಿಟ್ಟ,
ಕೊಡಿಸಿದ ಬಳಿಗಳನ್ನೆಲ್ಲ ಜಜ್ಜಿ ಇಟ್ಟ. ಹೋಗೋದಿತ್ತ ನೀ.
ರಾತ್ರೋ ರಾತ್ರೆಗ ಹೋಗಿದ್ಯಾ ಬಿದ್ದ ಸಾಯಕ.
ನನ್ನ ಜೀವದ ಗೆಳೆಯಾರು ಇದ್ರ ಕಾಯಾಕ. ಇಲ್ಲಿ ಒಂದ್ಸರಿ ಜೋರ ಚಪ್ಪಾಳೆ. Thank you, thank you so much ಅಂತ ಹೇಳ್ತಾ ಬರೇ. ಏಯ್ ಕಿಶುಬಾಯ್ ಬಾ. ಯಾರು ಮ್ಯಾಗ ಹತ್ತಬೇಡ್ರಿ, ಇಲ್ಲ ಎಲ್ರು ಮ್ಯಾಗ ಬರ್ರಿ, ನಾವು ತೆಳಕ್ ಕುಂದಿರ್ತೀವಿ.
ಆಟ ಮಾಡ್ರಿ, ಅದು ಬಲು ಪಾಡೈತಿ.
ಹಾ, ಶೋಭಾನ ಪದ ಹಾಡ ಯಾವ್ದು ಹಚ್ಚ ಅಂತಿಲ್ಲ ಲೇ ಕೂದ್ಲ ನೋಡ, ಅವ್ನು ಕರೆಂಟ್ ಹೊಡೆದು ಕಾಯಿಗೆ ಮಗನು. ಏ ನೀವು ಹಾಡ್ರಿ ಸರ್, ಎಲ್ಲ ನಿಮ್ದೈತಿ. ಆ ಪರ್ಸನ್ ಒಬ್ಬನ್ ಕರ್ಕೋರಿ, ಎಲ್ಲಾರ ವಂಕಿ ಹಾಕ್ತಾನ ಅವನು. ಬರ್ಲಿ ಜೋರ ಚಪ್ಪಾಳೆ ಮತ್ತೊಮ್ಮೆ ಮುಗಿದೊಮ್ಮೆ. ಯಾವ ಹಾಡ್ರಿ ಬೈ, ನೀವು ಹಾಡ್ರಿ, ನೀವು ಸರ್ಲಿ ಬಿಡಬೇಡ್ರಿ.
ಎಲ್ಲಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು.
ಟಾಟಾ ಬಿರ್ಲರ ಜೇಬಿಗೆ ಬಂತು, ಜನಗಳ ತಿನ್ನುವ ಬಾಯಿಗೆ ಬಂತು.
ಕೋಟ್ಯಾಧೀಶ್ವರ ಕೋಟೆಗೆ ಬಂತು ಆವತ್ತಿನ ಸ್ವಾತಂತ್ರ್ಯ.
ಕೋಟ್ಯಾಧೀಶನ ಕೋಟೆಗೆ ಬಂತು 47ರ ಸ್ವಾತಂತ್ರ್ಯ.
47ರ ಸ್ವಾತಂತ್ರ್ಯ. ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ.
ಬಡವರ ಮನೆಗೆ ಬರಲಿಲ್ಲ, ಬೆಳಕಿನ ಕಿರಣ ತರಲಿಲ್ಲ.
ಹೋಳಿನ ಕಡಲನ್ನು ಬತ್ತಿಸಲಿಲ್ಲ, ಸಮತೆಯ ಹೂವನ್ನು ಅರಳಿಸಲಿಲ್ಲ.
ಅರಳಿಸಲಿಲ್ಲ.
ಹಣವಂತರು ಕೈ ಸನ್ನೆ ಮಾಡಿದರು, ಕತ್ತಲೆಯೊಳಗೆ ಬೆತ್ತಲೆಯಾಯಿತು, ಯಾರೂ ಕಾಣದ ಸ್ವಾತಂತ್ರ್ಯ. 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಸಾವಿರಾರು ಜನ ಗೋರಿಯಾದರು, ಸಾವಿರಾರು ಜನ ಗೋರಿಯಾದರು, ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ಲಕ್ಷ ಲಕ್ಷ ಜನ ಗಲ್ಲಿಗೇರಿದರು.
ರೈತ ಕಾರ್ಮಿಕರು ರಕ್ತ ಚೆಲ್ಲಿದರು, ಏಳಲೇ ಇಲ್ಲ ಸ್ವಾತಂತ್ರ್ಯ. 47ರ ಸ್ವಾತಂತ್ರ್ಯ.
ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ?
ಪೊಲೀಸರ ಬೂಟಿಗೆ ಬಂತು,
ಪೊಲೀಸರ ಬೂಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು,
ಮಾಲೀಕರ ಚಾಟಿಗೆ ಬಂತು,
ಬಂದೂಕದ ಗುಂಡಿಗೆ ಬಂತು.
47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ, ಯಾರಿಗೆ ಬಂತು, ಎಲ್ಲಿಗೆ ಬಂತು, ಯಾರಿಗೆ ಬಂತು, ಎಲ್ಲಿಗೆ ಬಂತು 47ರ ಸ್ವಾತಂತ್ರ್ಯ. ಟಾಟಾ ಬಿರ್ಲರ ಜೇಬಿಗೆ ಬಂತು, ದನಗಳ ತಿನ್ನುವ ಬಾಯಿಗೆ ಬಂತು, ಕೋಟ್ಯಾಧೀಶ್ವರ ಕೋಟೆಗೆ ಬಂತು 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ, 47ರ ಸ್ವಾತಂತ್ರ್ಯ.
ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ನಮ್ಮ ವಿಜಯ್ ಅವರ ಕಂಠಸಿರಿಯಲ್ಲಿ. ಜೊತೆಗೆ ಸಾಥ್ ನೀಡಲು ನಮ್ಮ ಪ್ರಿಯ ಬಾಗಲಕೋಟೆ ಅವರು ಧ್ವನಿಗೂಡಿಸ್ತಿದ್ದಾರೆ ಅಂತ ಹೇಳ್ತಾ, ಅಣ್ಣ ಜಾಗ ಐತ್ ಕೂತ್ ಬಿಡ್ರಲ್ಲ, ಈ ಕಡೆ ಮ್ಯಾಟ್ ಖಾಲಿನ ಐತ್ರಿ ಹಿಂದೆ. ಬರ್ಲಿ ಮತ್ತೊಮ್ಮೆ. ಅಣ್ಣ ಸ್ವಲ್ಪ ಲೈಟ್ ಆರ್ ಸುಮಾರು ನೀ ಯಾನ ಮನೆ ಬಂಕನಂಗೆ ಹುಟ್ಟಿ ಅವನು ಏನ್ ಬೆಳಕ್ ಕಾಣ್ಲಿ ಅಂತಿಟ್ಟಿ ಏನಕ್ಕೆ? ಆಕೆ ಬೆಳಗ ಅದಾಳಪ್ಪ.
ನಮಗೇನ್ ಲೈಟ್ ಅವಶ್ಯಕತೆ ಇಲ್ಲ.
ಇಲ್ಲಲ್ಲ, ಹಾಗಾದ್ರೆ ಕತ್ಲಕ್ ಹೋಗ್ಬಿಡು ನಡಿ.
ಹ್ಮ್.
ಏ ಪರ್ಸು, ನಿಮ್ಮ ತಂಗಿಗೆ ಲೈಟ್ ಬ್ಯಾಡತ್ ನಾವು. ಆ ಮಾವ ಹಳೆಯ ಮಾವನು. ಏ ನೀ ಯಾಕೆ ಮಾವತ್ತಿ? ಏಯ್ ಏನ್ ಕಣ್ ಕಣ್ರಿ ಮಾವತ್ತಿ ಏನ್? ಹಾ ಲೋಕ ಓ ಶೆಪೋಳಿ ಅಲ್ಲಿ ಐತೈತಲ್ಲ ನಮ್ದು. ಹಾ ಬ್ಯಾಂಕ್ ಬ್ಯಾಂಕ್ ಬರ್ಲಿ ಜೋರ ಚಪ್ಪಳೆ. ಯಾರ್ ಹಾ ಹೊಡ್ರಿ ಬೇಯವ. ಯಾರ್ ಚಪ್ಪಳ ನಿಮ್ಮ ಮಂದಿ ಒಟ್ಟ ತಟ್ಟವಲ್ಲವ ಪ್ರಿಯವ ಅದಾರನಿಲ್ಲ?
ನನಗ ಕಾಣಕತ್ತಿಲ್ಲ.
ಚಶ್ಮಾ ಬಿಟ್ಟು ಬಂದೇನ?
ಆಕ್ಚುಲಿ ಕರೆಕ್ಟ್.
ಕಣ ಬಂದವನ? ಅಯ್ಯ ನೀನಗ್ತಿಲ್ಲ ಕೋಡಿ.
ಕರೆಗೂ ಬಿಟ್ಟು ಬಂದೇನ, ಅದಕ್ಕೆ ಕಾಣ್ಸಕತ್ತಿಲ್ಲ ನಿಂಗೆ.
ಎಲ್ಲಿ ಚಪ್ಪಳೆ ಹೊಡ್ಸ್ ನಿಮ್ಮ ಮಂದಿ ಕೂಡ.
ಒಂದ್ಸರಿ ಜೋರಂಗಿ ಚಪ್ಪಾಳೆ ಹೊಡೀರಿ ಹೆಣ್ಮಕ್ಳೆಲ್ಲರೂ.
ಇಟ
ಜೋರಂಗಿ ಹೊಡೀರ್ಬಿ.
ಇಟ.
ಅಯ್ಯೋ ನನ್ ಮರ್ಯಾದೆ ಉಳಿಸ್ರಿ.
ಈಗ ನಂಬುದು ನೋಡಿ ಹೇಗತಿ ಜೈ ಮೈಮ ಗರ್ಜನೆ ಏನು ಗುಡ್ರಿ. ಅವನವನು ಇಲ್ಲಿ ಮುಗಿ ಇಲ್ಲಿ ನಡಗಿದ್ರೆ ಇಡೀ ದೆಹಲಿ ನಾನು ನಡಿಗಾಡ್ಬೇಕು ಅವನು. ಹಾ ಚಪ್ಪಳೆ ಹೊಡ್ಸಿ ನಮ್
ಇನ್ನೊಮ್ ಜೋರಂಗಿ ಹೊಡೀರಿ. ನನ್ ಮೈಕಿಂತ ನಿಮ್ದು ಚಪ್ಪಾಳೆ ಜೋರ್ ಬರ್ಬೇಕು.
ಯಾವ ಯಾವ ಸಾಕ್ ಬಿಡ್ರಿ ಬೈ. ಮತ್ ನಾಳೆ ರೊಟ್ಟಿ ಮಾಡ್ಬೇಕು. ಇನ್ನೇ ಹೇಳ್ಯಾನ
ಮತ್ ಮಾಡ್ಬೇಕಲ್ಲ, ನಿಮಗೆ ತಿನ್ನಕ್ ಮಾಡಾಕ್ಬೇಕು ನಾವು.
ಎಲ್ಲಿ ರೊಟ್ಟಿ ಮಾಡ್ತೀರಿ ಅವ್ವ ನೀವು?
ಮತ್ತೆ
ಬರೀ ಲಡ್ಸಾಕ್ ಕಲ್ತೀರಿ ಈಗ, ಹೌದಿಲ್ಲ ಅಣ್ಣ? ಲಡ್ಸೋದ ಅವಳ ಹಂಚಿನ ಮಾಡಿ ಡಾಬ್ ಹಾಕೋದು, ತಿತ್ತಿದ್ರೆ ತಿನ್ನೆಲ್ಲ ನಡಿ ಅನ್ನೋದು. ಭಾಳ ಮಾತಾಡಿದಿ ಆಧಾರ್ ಕಾರ್ಡ್ ಪ್ರಿಯದ ಅನ್ನೋದು.
ಹೌದ್, ಮತ್ತೆ ಹೋಗ್ಬಿಡೋದು.
ಗಣಮಕ್ಳ ಸಂಕಟ ದೇವ್ರಿಗೆ ಗೊತ್ತದ. ಹೊಳ ಮುಳ ಬ್ಯಾಗ್ ಹಿಡಿಬ್ಯಾಡ್ರಿ.
ಅದಕ್ಕೆ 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 ಹೇಳಿದ್ದು ಕೇಳ್ಕೊಂಡ್ ಮನೇಲಿ ಇರ್ಬೇಕು.
ನಮ್ಮ ಮನಿಗೆ ನೀವು ಬಂದಿರಿ, ನಿಮ್ಮ ಮನಿಗೆ ನಾವು ಬಂದಿವಿ.
ಹೌದೌದು ಸರಿ ಕರೆಕ್ಟ್. ನಿಮ್ ಮನೆಗ್ ನಾವೇ ಬಂದೀವಿ.
ಹಾ
ಬಂದಂದ್ಮೇಲೆ ನಮ್ದೇ ಅದು ಮನೆ.
ಯಾವ ಹೇಳ್ದವ ಅಪ್ಪಿ ಕರೋದಿ ಬಾಂಡ್ ಇರುತ್ತನ ಅಟ್ಟ ನೀ ಬಾಂಡ್ ಕ್ಯಾನ್ಸಲ್ ಮಾಡಿಬಿಡ್ತೀವಿ ನಾವೀಗ.
ನಾನು
ಅದಿಲ್ಲ ಸಕರ ಅಲ್ಲಿ ನಿನಗೇನದೇನು ಹೊಸಾದ ಬೇಡ.
ಮತ್ತೆ ಬ್ಯಾರೆ ಬಾಂಡ್ ಹಚ್ಕೋತೀರೇನ?
ನೀ ಏನ ನಿಂದ ವಾಜ್ಯ ಇತ್ತು ನಿಂದ ಬೇಡ ಬಿಟ್ಟಿಲ್ಲವ.
ಭಾಳ ತಿಂಡಿ ಪಿಗರ್ ಅದ, ಗೊತ್ತಿಲ್ಲ ಹಿಂಗ ಇಡೀ ಹಿಸ್ಟ್ರಿ ನನಗೆ ಗೊತ್ತೈತಿ. ಹಿಂಗಾಗಿ ಪುರುಷನು
ನಾವು ಜೂನಿಯರ್, ಅದಕ್ಕೆ ನಮಗೆ ಗೊತ್ತಿಲ್ಲ.
ಇಲ್ಲ. ಅವು ಯಾವ ಒಮ್ಮೆ ಸ್ಕೆಚ್ ಹಾಕಿದ ಫುಲ್ ಪಿಕಪ್.
ನಾವು ಜೂನಿಯರ್ ಅಣ್ಣ.
ಬರ್ಲಿ ಅಣ್ಣ.
ಹಾ.
ಅಣ್ಣ ತಮ್ಮ ಅಂದ್ರೆ ಈ ಕಿವಿನ ಕೇಳೋದಿಲ್ಲ ನಾನು, ಕಿವಿ ಗಪ್ಪ ಹಾಕವ್.
ನಾವು ಮಷೀನ್ ಕೊಡಿಸ್ತೀವಿ.
ಏನಿದ್ರು ಚೊಕ್ಕ ಮಾಮ ಅನ್ಬೇಕು, ಹೌದಿಲ್ಲ? ಏ ಹೌದಿಲ್ಲ ಕಕ್ಕ? ಎಟ್ಟು ಬರಿಗೆಟ್ರು ಅಯ್ಯಪ್ಪ.
ಅಂದ್ರೆ ನಿಮ್ ತಂಗ್ಯಾರು ಇಲ್ಲನ?
ಅವ್ರ ಅವ್ರಿಗೆ ಮಾವ ಅಂತಾರ, ನೀ ನನಗ್ ಮಾವ ಅನ್ನಿ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ನಾನಾ?
ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ಕೂಡ ನಮ್ಮ ಜೈ ಭೀಮ್ ಗೆಳೆಯರ ಬಳಗ ಮುರ್ನಾಳ್ ಆರ್ಸಿ ಗ್ರಾಮದ ಎಲ್ಲ ಈ ಒಂದು ಅದ್ದೂರಿಯಾದ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಎಲ್ಲ ಹಿರಿಯರಿಗೂ, ತಾಯಂದಿರಿಗೂ, ಮುದ್ದು ಮುದಾಣಿ ಮಕ್ಕಳಿಗೂ, ಈ ಒಂದು ಕಾರ್ಯಕ್ರಮಕ್ಕೆ ಅತ್ಯದ್ಭುತವಾಗಿ ಸೌಂಡ್ ವರ್ಧನ ನೀಡುವಂತಹ ನಮ್ಮ ಆತ್ಮೀಯ ಸಹೋದರ ನಮ್ಮ ನರಗುಂದದ ಅರ್ಪನ್ ಸೌಂಡ್ ಸಿಸ್ಟಮ್ ಮಾಲೀಕರಿಗೂ ತಮ್ಮೆಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈಗ ಕೇಳಿ ಸೊಗಸಾದ ಗೀತೆ ವಿಜ್ಜು ಅವರ ಕಂಠ ಸಿರಿಯಲ್ಲಿ. ಸ್ವಲ್ಪ ಮ್ಯಾಲ್ ಕಾಡ್ನಿ, ಮಾನ್ಯರ ಲಗ್ನ ಆಗೈತಿ.
ನಾ ನಿನ್ನ ನೋಡಿದಾಗ, ಕಣ್ಣು ಕೂಡಿದಾಗ, ಪ್ರೀತಿ ಮೂಡಿದಾಗ,
ಆಹಾ. ಜೀವದೊಳಗ ಪ್ರೀತಿ ಮೂಡಿದಾಗ, ನಾನು ನಿನ್ನೊಳಗ ನೀನು ನನ್ನೊಳಗ,
ತುಂಬಿ ಹರಿದಿತ್ತ ಪ್ರೀತಿ ಹೊನಲ, ಅಪ್ಪಿ ನಿಂತಿತ್ತ ಒಳವರೆಗೆಲ್ಲ, ಇಬ್ಬರು ಕೂಡಿ ಆಡಿದ ನೆನಪ ಮರೆತೇನೆಂದರ ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ.
ಓ ಗೆಳೆಯ ಮರತಿ ನಂದರ ಮರಿಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಮನಸ್ಸು ಕೂಡಿದಾಗ ಮದುವೆಯಾಗಿ ಹೋದ, ನೂರು ಕನಸಿನೊಳಗ ನಮ್ಮ ಜೀವ ಇತ್ತ.
ಮೈಗೆ ಮೈಗೆ ತಾಗಿ ಮುತ್ತು ನೀಡು ಹೊತ್ತ, ಮಿಲನ ಮಹೋತ್ಸವಕ ಒತ್ತು ಕೂಡಿ ಬಂತ.
ನಾನು ನೀನು ಕೂಡಿದ ಗಳಿಗೆ ಭೂಮಿ ತುಂಬ ಚೈತ್ರವ ತೂಗಿ, ಹಾಡಿದ್ದ ಕೋಗಿಲೆ ಕೂಗಿ, ಮರತಿ ನಂದರ ಮರಿಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ.
ಹೋ ಗೆಳತಿ, ಮರ್ತೇನೆಂದರ ಮರೆಯಲಿ ಹ್ಯಾಂಗ, ನಿನ್ನ ನೆನಪು ನೆರಳಿ ನಂಗ.
ನಮ್ಮ ಪ್ರೀತಿ ಮನಿಯ ಮಂದಿಗೆಲ್ಲ ತಿಳಿತ, ದೂರ ಮಾಡಲಾಕ ಸಂಚು ಒಂದು ನಡಿತ.
ಹೌದಾ? ನನಗ ತಿಳಿಯದಂಗ ನಿನ್ನ ಮದುವೆಯಾತ, ತಿರುಗಿ ಸೇರದಂಗ ಎಲ್ಲ ಮುಗ್ದ ಹೋತ.
ನಾವು ಕೂಡ ಭಾಗ್ಯವೇ ಇಲ್ಲ,
ಕೂಡಿ ಬಾಳಲು ಆ ವಿಧಿ ಬಿಡಲಿಲ್ಲ.
ಕಾಡತೈತಿ ನಿನ್ನ ನೆನಪ. ಮರತೀನಂದರ ಮರಿಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳೆಯ, ಮರತೀನಂದರ ಮರಿಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ.
ನಂಗ ಮರೆಯಲಿ ನಿನ್ನ, ನಾಯಾಂಗ ತರೆಯಲಿ ನಿನ್ನ, ಕಾಡತೈತ ನಿನ್ನ ನೆನಪ.
ಮರತೀನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ. ಓ ಗೆಳೆಯ, ಮರತೀನಂದರ ಮರೆಯಲಿ ಹೆಂಗ, ನಿನ್ನ ನೆನಪು ನೆರಳಿ ನಂಗ.
Okay, thank you.
Okay, ತುಂಬಾ ಸೊಗಸಾಗಿ ಗೀತೆಯನ್ನು ಹಾಡಿರ್ತಕ್ಕಂಥ ನಮ್ಮ ತಂಡದ ಹೆಮ್ಮೆಯ ಗಾಯಕರಾಗಿರ್ತಕ್ಕಂಥ ನಮ್ಮ ಪ್ರಿಯ ಮೇಡಮ್ ಅವರಿಗೆ ಹಾಗೆ ಜೊತೆಗೆ ನಮ್ಮ ವಿಜು ಅವರಿಗೆ ಕೂಡ ತುಂಬ ಹೃದಯದ ಧನ್ಯವಾದ ಹೇಳ್ತಾ, ಈಗ ಹುಬ್ಬಳ್ಳಿಯಿಂದ ಆಗಮಿಸಿರ್ತಕ್ಕಂಥ ಹೆಮ್ಮೆಯ ನೃತ್ಯಗಾರ್ತಿಯಾಗಿರ್ತಕ್ಕಂಥ.
ಹಲೋ ಏನ ನೀ ಲೈಟ್ ರಾಣಿ ಚೆನ್ನಮ್ಮ ಬಸ್ಸಿನ ಗತಿ ಹೆಚ್ಚಾಗಿ ಚಾರಿಸ್ಬೇಡ, ಕಣ್ಣು ಗಾಪಕ್ಕಾವ. ಈಗ ಒಂದು ಅದ್ಭುತವಾದ ಬೆಂಕಿಲತಾ ಅವರ ಡ್ಯಾನ್ಸು. ಅಣ್ಣ ಪರ್ಸೋಣ ಬೈಲ್ ಪರ್ಸೋಣ.